ದಿನ ಸಾಯ ಜನ ಕೇಳೋರ್ ಗತ್ತಿಲ್ಲ ಹೇಳೋರ್ ಇಲ್ಲ ಇದ್ಯಾವುದ್ರಿ ಇದು ನಿಮ್ದು ಏನಿದ್ರಿ ಇದೇನು ಏನ್ ಪೊಲೀಸ್ ಕಮಿಷನರ್ ಪಾಪ ಬಹಳ ಒಳ್ಳೆ ವ್ಯಕ್ತಿ ಕಮಿಷನ್ ಅವ್ರಿಗೆ ಕೆಟ್ಟ ಕರ್ತಾ ಇದು ಕಮಿಷನರ್ ಗೊತ್ತಾದ್ರೆ ನಿಮ್ ಬಗ್ಗೆ ಗೌರವ ಇಟ್ಕೊಳ್ಳಲ್ಲ ಸರ್ಚನೆ ಒಳ್ಳೆ ಅವರ ಇವ್ರ ಯಾಕಂತ ಹೇಳಿದ್ರೆ ನೀವು ನಿಮ್ಮ ನಿಮ್ಮ ಇದಿದೆಯಲ್ಲ ಇದು ಅತ್ಯಂತ ಕೆಟ್ಟ ನೀತಿ ಅತ್ಯಂತ ಅಗೌರವ ಪ್ರಜಾಪ್ರಭುತ್ವಕ್ಕೆ ಕೆಟ್ಟ ಕಳಂಕ ನಿಜವಾಗ್ಲೂ ಸರಿಯಲ್ಲ ಇದು ಪೊಲೀಸ್ ದರ್ಬಾರ್ ಆಗುತ್ತೆ पोलीस दरपार पोलीस दरपार इधर